ಬೆಂಗಳೂರಿನಲ್ಲಿ ಹಾಡಗಲೇ RBI ಅಧಿಕಾರಿಗಳ ವೇಷದಲ್ಲಿ ಬಂದು 7 ಕೋಟಿ 11 ಲಕ್ಷ ದರೋಡೆ ಮಾಡಿದಂತ ಗ್ಯಾಂಗ್ ಕದ್ದ ಹಣದಲ್ಲಿ ಕೇವಲ 1 ಲಕ್ಷ ಮಾತ್ರ ಬಳಸಿದ್ದರೆಂಬ ಸಂಗತಿ ಪೊಲೀಸರ ತನಿಖೆಯಲ್ಲಿ ಹೊರಬಿದ್ದಿದೆ. ವಿಚಾರಣೆ ವೇಳೆ ಆರೋಪಿಗಳ ಹಣ ಬಳಕೆಯ ವಿವರಗಳೇನಿತ್ತು ಎಲ್ಲವೂ ಕೂಡ ಬಹಿರಂಗ ಆಗಿರುವಂಥದ್ದು. ಇನ್ನು ಪೊಲೀಸರ ಪ್ರಕಾರ ಆರೋಪಿಗಳು 2 ಚೀಲಗಳಲ್ಲಿ ದೋಚಿದಂತ ಹಣದಿಂದ 1 ಲಕ್ಷ ತೆಗೆದುಕೊಂಡು 40,000ಕ್ಕೆ ಒಂದು OnePlus mobile ಹಾಗೂ 20,000ಕ್ಕೆ ಮತ್ತೊಂದು ಫೋನ್ ಅನ್ನ ಖರೀದಿ ಮಾಡಿದ್ದಾರೆ. ಇದೇ ಹಣದಿಂದ ಪೆಟ್ರೋಲ್, ಊಟ, 2 ದಿನ ಏನು ವಾಸ್ತವ್ಯ ಹೂಡಿದ್ರು ಲಾಡ್ಜ್ ಅಲ್ಲಿ ಆ ಒಂದು ಬಿಲ್ ಅನ್ನ ಕೂಡ ಪಾವತಿ ಮಾಡಿದ್ದಾರೆ. ಇನ್ನು ಅದಷ್ಟೇ ಅಲ್ಲ, ಸಹಾಯ ಯಾರ್ಯಾರೆಲ್ಲ ಮಾಡಿದ್ರು ಅವರಿಗೆ 5,000ದಿಂದ 10,000ವರೆಗೆ ದುಡ್ಡನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಇನ್ನು ದೊಡ್ಡ ಮೊತ್ತದ ಹಣ ರಿಕವರಿ ಮಾಡಲು ಪೊಲೀಸರು HDFC ಬ್ಯಾಂಕ್ಗೆ ಪತ್ರ ಬರೆದು ಕದ್ದ ನೋಟುಗಳ ಸೀರಿಯಲ್ ನಂಬರ್ಗಳ ಪಟ್ಟಿಯನ್ನ ಪಡೆದುಕೊಂಡಿದ್ರು. ಕಣ್ಮರೆಯಾದ ಸೀರಿಯಲ್ ನಂಬರ್ಗಳ ಆಧಾರದ ಮೇಲೆ ರಿಕವರಿ ಕಾರ್ಯಾಚರಣೆ ಕೂಡ ಮುಂದುವರಿಯಲಿದೆ. ಇತ್ತ ರಾಜಾಜಿನಗರದಲ್ಲಿ ಬುಧವಾರ ನಡೆದ ದರೋಡೆ ಘಟನೆ ನಂತರ CMS company ಏನಿತ್ತು ಆ ಒಂದು ಕಂಪನಿ ಸಂಪೂರ್ಣ ಅಲರ್ಟ್ ಮೋಡ್ಗೆ ಹೋಗಿದೆ. ATM ಘಟಕಗಳಿಗೆ ಹಣ ಸಾಗಿಸುವಂತ ವಾಹನಗಳಿಗೆ ಹೆಚ್ಚುವರಿ ಭದ್ರತೆಯನ್ನು ಒದಗಿಸಲಾಗುತ್ತಿದೆ. ಇಬ್ಬರು ಕಸ್ಟೋಡಿಯನ್ನು, ಗನ್ಮ್ಯಾನ್ ಮತ್ತು ಚಾಲಕರೊಂದಿಗೆ ಹಣ ಸಾಗಾಟ ನಡೀತಾ ಇದೆ. ಇನ್ನು ವಾಹನಗಳ ಮುಂದೆ ಹಿಂದೆ ಕ್ಯಾಮೆರಾ ಪರಿಶೀಲನೆ ಕಡ್ಡಾಯಗೊಳಿಸಲಾಗಿದೆ. CMS ಕಂಪನಿಯ ಬೆಂಗಳೂರಿನಲ್ಲಿ 3 ಸಬ್ ಬ್ರಾಂಚ್ಗಳನ್ನ ಹೊಂದಿದೆ. ಎಲ್ಲ ವಿಭಾಗಗಳಲ್ಲೂ ಕೂಡ ಈಗ ಕಠಿಣ ಭದ್ರತಾ ಕ್ರಮ ಜಾರಿಗೆ ಬಂದಿದೆ. ಆದ್ರೆ ಕೆಲ ಕಡೆಗಳಲ್ಲಿ ಗನ್ಮ್ಯಾನ್ ಆಗಿರ್ಬೋದು ಅಥವಾ ಕಸ್ಟೋಡಿಯನ್ ಇಲ್ಲದೆ ಹಣ ಸಾಗಾಟ ನಡೆದಿದೆ ಎಂಬ ಆರೋಪ ಕೂಡ ಇದೆ ಕಂಪನಿ ಮೇಲೆ. ಇನ್ನು ಕಂಪನಿ ಸಿಬ್ಬಂದಿಯಿಂದನೂ ಕೂಡ ಇದೇ ರೀತಿಯಾಗಿ ಆರೋಪ ಕೇಳಿ ಬಂದಿರುವಂತದ್ದು. ದರೋಡೆಯ ನಂತರ ಹಣ ಸಾಗಾಟ ಸಿಬ್ಬಂದಿ ಹೆಚ್ಚುವರಿ ಎಚ್ಚರಿಕೆಯಿಂದ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.